ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ನವಮಿ ತಿಥಿಯ ಒಂದು ಸಿದ್ಧಿದಾತ್ರಿ ಅಮ್ಮನವರ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇದು 10ನೇ ದಿವಸವಾಗಿರುತ್ತದೆ, ಆದರೆ ತಿಥಿ ನವಮಿ ಆಗಿರುತ್ತದೆ. ಸಿದ್ಧಿದಾತ್ರಿ ಅಮ್ಮನವರ ಪೂಜೆಯ ಜೊತೆಯಲ್ಲಿ ತುಂಬ ವಿಶೇಷತೆಗಳಿವೆ ಇವತ್ತು. ಏನೆಲ್ಲ ಅನ್ನುವುದಾದರೆ ನೋಡಿ, ಕನ್ಯಾ ಪೂಜೆ ಮಾಡ್ತೇವೆ, ಸರಸ್ವತಿ ಪೂಜೆ ಮಾಡ್ತೇವೆ, ಆಯುಧ ಪೂಜೆ ಮಾಡ್ತೇವೆ, ಹೊಸ್ತಿಲ ಪೂಜೆ ಮುಕ್ತಾಯ ಮಾಡ್ತೇವೆ. ಹಾಗೆ ಬನ್ನಿ ಮರದ ಪೂಜೆಯನ್ನು ಕೂಡ ನಾವು ಇಂದು ನವಮಿಯಲ್ಲೂ ಮುಕ್ತಾಯ ಮಾಡ್ತೇವೆ, ಹಾಗೇನೆ ವಿಜಯದಶಮಿ ದಿವಸನೂ ಮುಕ್ತಾಯ ಮಾಡ್ತೇವೆ. ಅದ್ರ ಜೊತೆಯಲ್ಲಿ ಆಯುಧ ಪೂಜೆ, ಮನೆಯಲ್ಲೂ ಕೂಡ ಪೂಜೆ ಮಾಡುವಂಥದ್ದು, ಹಾಗೆ ಗಾಡಿಗಳಿಗೂ ಕೂಡ ಪೂಜೆ ಮಾಡುವಂಥದ್ದು, ಆಮೇಲೆ ಹೊಸದಾಗಿ ವ್ಯಾಪಾರ ಮಾಡುವಂಥವ್ರು ಅವರವರ ಒಂದು ವ್ಯಾಪಾರ ಸ್ಥಳಗಳಲ್ಲಿ ಕೂಡ ವಿಶೇಷವಾಗಿ ಪೂಜೆ ಮಾಡುವಂಥದ್ದು. ನೋಡಿ, ಎಷ್ಟು ವಿಶೇಷತೆ ಇದೆ ಇವತ್ತು ನವಮಿ ದಿವಸ ಅಂತೇಳಿ. ಬನ್ನಿ, ಅಮ್ಮನವರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ನಾವು ತಿಳಿದುಕೊಳ್ಳೋಣಂತೆ. ಸಿದ್ಧಿದಾತ್ರಿ ಅಮ್ಮನವರ ಪೂಜೆಯ ದಿವಸದಲ್ಲಿ ನಾವು ಯಾವ ಬಣ್ಣದ ಬಟ್ಟೆಯನ್ನು ಹಾಕಿಕೊಳ್ಳಬೇಕು ಅಂತಂದ್ರೆ ರಾಯಲ್ ಬ್ಲೂ, ಅಂದ್ರೆ ಕಡುನೀಲಿ ಬಣ್ಣದ ಒಂದು ಸೀರೆಯನ್ನು ಹಾಕಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತದೆ. ಇನ್ನು ಹೂವು ಅಂತ ಬಂದಾಗ ಸಂಪಿಗೆ ಹೂವು, ಸಂಪಿಗೆ ಹೂವು ಸಿಗದೆ ಹೋದ್ರೆ ಮಲ್ಲಿಗೆ ಹೂವಿಂದನೂ ಅಲಂಕಾರ ಮಾಡ್ಬೋದು. ಹಾಗೆ ಪ್ರಸಾದ ಅಂತ ಬಂದಾಗ ಎಳ್ಳಿನಿಂದ ಮಾಡಿರುವಂಥ ಪ್ರಸಾದ, ಅಂದ್ರೆ ಪುಳಿಯೋಗರೆ ಮಾಡ್ಬೋದು ಅಥವಾ ಎಳ್ಳಿನ ಉಂಡೆಯನ್ನು ಮಾಡ್ಬೋದು ನಿಮಗೆ. ಅಥವಾ ಈಗ ನಾವು ಅವಲಕ್ಕಿ ಬೆಲ್ಲವನ್ನು ಇಡ್ತೇವೆ, ಅದಕ್ಕೆ ಬಾಳೆಹಣ್ಣು, ಎಳ್ಳು ಎಲ್ಲವನ್ನು ಹಾಕಿ ನಾವು ಅವಲಕ್ಕಿಯಿಂದ ಪ್ರಸಾದವನ್ನು ಸಹ ನೀವು ಮಾಡಿ ಇಡಬಹುದು. ಯಾಕಂದ್ರೆ ನವಮಿ ಅಲ್ವಾ, ವಿಶೇಷವಾಗಿ ಮಾಡುವಂಥ ಪ್ರಸಾದವಾಗಿರುತ್ತದೆ. ಇನ್ನು ಅಮ್ಮನವ್ರಿಗೆ ಹೇಳಿಕೊಳ್ಳುವಂಥ ಮಂತ್ರ ಅಂತ ಬಂದಾಗ ಓಂ ಹ್ರೀಂ ಸಿದ್ಧಿದಾತ್ರಿಯೇ ನಮಃ, ಓಂ ಹ್ರೀಂ ಸಿದ್ಧಿದಾತ್ರಿಯೇ ನಮಃ ಅಂತೇಳಿ 108 ಬಾರಿ ಹೇಳ್ಕೊಂಡು ಅಷ್ಟೋತ್ತರ ಮಾಡಿಕೊಳ್ಳುವಂಥದ್ದು. ಇಲ್ಲಾಂದ್ರೆ ನಿಮ್ಮ ಮನೆಯಲ್ಲಿ ಜಪಮಣಿ ಇತ್ತು ಅಂತಂದ್ರೆ ಅದರಿಂದನೂ ಕೂಡ ನೀವು ಸಿದ್ಧಿದಾತ್ರಿ ಅಮ್ಮನವರ ಒಂದು ಹೆಸರನ್ನು ಹೇಳಿಕೊಂಡು ಪೂಜೆ ಮಾಡಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ನೋಡಿ, ಈಗ ನಾವು ರಂಗೋಲಿಯನ್ನು ಕಲ್ತುಕೊಳ್ತಾನೆ ಅಮ್ಮನವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ತಿಳಿದುಕೊಳ್ಳೋಣಂತೆ. ಹಾಗೇನೆ ಇವತ್ತಿನ ಒಂದು ಪೂಜಾ ಮುಹೂರ್ತ ತುಂಬಾನೇ ಇಂಪಾರ್ಟೆಂಟ್, ಮುಖ್ಯವಾಗಿರುವಂಥದ್ದು. ಯಾಕೆ ಅಂತಂದ್ರೆ ನಾವು ಎಲ್ಲಾ ಪೂಜೆಗೂ ಕೂಡ ಈಗಾಗಲೇ ಹೇಳಿದಾಗ ಆಯುಧ ಪೂಜೆ, ಕನ್ಯಾ ಪೂಜೆ, ಸರಸ್ವತಿ ಪೂಜೆ, ಪ್ರತಿಯೊಂದು ಪೂಜೆಗೂ ಕೂಡ ನಮಗೆ ಪೂಜೆ ಮುಹೂರ್ತ ಬೇಕೇ ಬೇಕಾಗುತ್ತದೆ. ಹಾಗಾಗಿ ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ನಾನು ಎರಡು ವೃತ್ತಾಕಾರವನ್ನು ಬರೆದಿದ್ದೇನೆ, ಮಧ್ಯದಲ್ಲಿ ಮಂಡಲವನ್ನು ಬರೆದಿದ್ದೇನೆ. ಹಾಗೆ ಅರಿಶಿಣದಿಂದ ಅಲಂಕಾರ ಮಾಡಿ ರೀಮ್ ಅಂತೇಳಿ ಅಮ್ಮನವರ ಅಕ್ಷರವನ್ನು ಬರೆದು ಸುತ್ತಲೂ ನಾನು ಕಮಲದ ದಳಗಳನ್ನು ಬರೆದಿದ್ದೇನೆ. ನಿಮಗೆ ಕಾಣಿಸ್ತಾ ಇರ್ಬೋದು. ಇದಕ್ಕೆ ಬಣ್ಣ ಅಂತ ಬಂದಾಗ ಈಗಾಗಲೇ ಹೇಳಿದಾಗೆ ಕಡುನೀಲಿ ಬಣ್ಣದಿಂದ ನಾವು ಅಲಂಕಾರ ಮಾಡಬೇಕಾಗುತ್ತದೆ. ಇನ್ನ ಅಮ್ಮನವರ ಬಗ್ಗೆ ನಿಮಗೆ ಹೇಳಬೇಕು ಅಂತಂದ್ರೆ ಈ ಅಮ್ಮನವರು ಸಿದ್ಧಿದಾತ್ರಿ ಅಮ್ಮನವರು ಪಾರ್ವತಿಯ ದೇವಿಯ ಒಂದು ಪ್ರತಿರೂಪವಾಗಿರುತ್ತದೆ. ಈ ಒಂದು ಅಮ್ಮನವರು ಏನಪ್ಪಾ ಅಂದ್ರೆ ತುಂಬಾ ಸೌಮ್ಯ ಸ್ವಭಾವದವರು. ಪುರಾಣ ಕಥೆಗಳ ಪ್ರಕಾರ ಪಾರ್ವತಿ ದೇವಿ ತುಂಬಾ ಸೌಮ್ಯ ಸ್ವಭಾವದ ಹೆಣ್ಣು ಮಗಳಾಗಿರ್ತಾರೆ. ಆಕೆಗೆ ಕೋಪನೇ ಬರೋದಿಲ್ಲ ಅಂತೆ. ಆಗ ಮಹಿಷಾಸುರನನ್ನು ಮರ್ದನ ಮಾಡಲು ಈ ಅಮ್ಮನವರು ಚಾಮುಂಡೇಶ್ವರಿ ಅವತಾರ ತಾಳಿದರು ಅಂತ ಹೇಳಲಾಗುತ್ತದೆ. ಹಾಗೇನೆ ಮಹಿಷಾಸುರನ ಕೊಂದ ಕಾರಣಕ್ಕೋಸ್ಕರ ಈ ಅಮ್ಮನವರಿಗೆ ಮಹಿಷಾಸುರ ಮರ್ದಿನಿ ಅಂತಲೂ ಕೂಡ ಹೆಸರು ಬಂದಿದೆ. ಈ ಒಂದು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದ್ರೆ, ಯಾರೆಲ್ಲ ಸಪ್ತಮಿ ತಿಥಿಯ ದಿವಸ ಸರಸ್ವತಿ ಪೂಜೆ ಮಾಡೋದಕ್ಕೆ ಆಗದೇ ಇರುವಂಥವರು ಇವತ್ತಿನ ದಿವಸ ಅಂದ್ರೆ ಆಯುಧ ಪೂಜೆ ಮಾಡ್ತಿರಲ್ಲ, ಆ ಒಂದು ಸಮಯದಲ್ಲಿ ಆ ವಸ್ತುಗಳ ಜೊತೆಯಲ್ಲಿ ನೀವು ನಿಮ್ಮ ಮಕ್ಕಳ ಪುಸ್ತಕ, ಪೆನ್ನು ಎಲ್ಲವನ್ನೂ ಇಟ್ಟು ಕೂಡ ನೀವು ಸರಸ್ವತಿ ಅಮ್ಮನವರ ವಿಗ್ರಹ ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ, ಈ ಅಮ್ಮನವರು ಒಂದು ನವದುರ್ಗೆ ಅಂತಲೂ ಕೂಡ ಕರೀತಾರೆ ಅಮ್ಮನವ್ರಿಗೆ. ಯಾಕೆ ಅಂತಂದರೆ 9 ಅವತಾರಗಳನ್ನು ಎತ್ತಿ ಒಂದು ದುಷ್ಟಶಕ್ತಿಯ ಸಂಹಾರವನ್ನು ಮಾಡುವುದು ಈ ಅಮ್ಮನವರ ಒಂದು ವಿಶೇಷವಾದ ಒಂದು ಶಕ್ತಿ ಇರ್ತದೆ. ಹಾಗಾಗಿ ತಾಯಿ ಮಹಿಷಾಸುರನ್ನು ಮರ್ದನ ಮಾಡಿ ವಿಜಯ ಸಾಧಿಸುವುದರ ಜೊತೆಯಲ್ಲಿ ವಿಜಯದಶಮಿ ಅಂತೇಳಿ ನಾವು ಆಚರಣೆ ಮಾಡ್ತೇವೆ. ಹಾಗಾಗಿ ನವಮಿ ಮತ್ತು ವಿಜಯದಶಮಿ ಎರಡೂ ದಿವಸ ನಮಗೆ ತುಂಬಾ ವಿಶೇಷವಾಗಿ ಪೂಜೆಯ ಸಂಪೂರ್ಣ ಫಲ ಸಿಗ್ತದೆ. ಎರಡೂ ದಿವಸನೂ ಕೂಡ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಪಕ್ಷದಲ್ಲಿ ನಿಮಗೆ ನವಮಿ ದಿವಸ ಅಥವಾ ಅಷ್ಟಮಿ ದಿವಸ ನಿಮಗೆ ಕನ್ಯಾ ಪೂಜೆ ಮಾಡೋದಕ್ಕೆ ಆಗದೇ ಇರುವಂಥವರು, ಅಥವಾ ಇವತ್ತು ನವಮಿ ದಿವಸ ಸರಸ್ವತಿ ಪೂಜೆ ಮಾಡೋದಕ್ಕೆ ಆಗದೇ ಇರುವಂಥವರು, ನೀವು ದಶಮಿ ದಿವಸನೂ ಕೂಡ ನೀವು ಈ ಒಂದು ಎಲ್ಲ ರೀತಿಯ ಪೂಜೆಗಳನ್ನು ಮಾಡ್ಕೋಬೋದು. ಈ ರೀತಿ ನೀವು ಪೂಜೆ ಮಾಡೋದ್ರಿಂದ ಸಿದ್ಧಿಧಾತ್ರಿ ಅಮ್ಮನವರ ಸಂಪೂರ್ಣ ಫಲ ಸಿಗುವುದರ ಜೊತೆಯಲ್ಲಿ ಏನಪ್ಪ ಅಂದ್ರೆ ಅವರಲ್ಲಿ ಒಂದು ನಿಮ್ಮಲ್ಲಿ ಒಂದು ನಿಜವಾದ ಅಸ್ತಿತ್ವವನ್ನು ಅರಿತುಕೊಂಡು ಒಂದು ಶಕ್ತಿ ಪ್ರಾಪ್ತಿ ಆಗ್ತಾ ಹೋಗುತ್ತದೆ. ಹಾಗೆಯೇ ಈ ಅಮ್ಮನವರ ಆರಾಧನೆಯಿಂದ ಮನಸ್ಸಿನಲ್ಲಿರುವ ಒಂದು ಅಜ್ಞಾನವನ್ನು ತೆಗೆದು ಹಾಕಲು ಸಹಾಯ ಮಾಡುತ್ತದೆ. ನಾವು ಒಂದು ಹೊಸ ದಾರಿಯಲ್ಲಿ ಹೋಗುವಂಥ ಅವಕಾಶ ನಮಗೆ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಇನ್ನು ನಾನು ಹೇಳ್ತಾ ಹೋದರೆ ತುಂಬಾ ನಮಗೆ ಒಂದು ಅನುಗ್ರಹ ಹೆಚ್ಚಾಗಿ ಸಿಗ್ತಾ ಹೋಗುವಂಥದ್ದು. ಅರ್ಥ, ಕಾಮ, ಮೋಕ್ಷ ಎಲ್ಲದರಲ್ಲೂ ಕೂಡ ನಾವು ಸಾಧನೆಗೆ ದಾರಿ ಸಿಗ್ತಾ ಹೋಗುತ್ತದೆ. ಈ ಅಮ್ಮನವರ ವಾಹನ ಅಂತ ಬಂದಾಗ ಸಿಂಹ ವಾಹನವಾಗಿರುತ್ತದೆ. 4 ಕೈಗಳು ಇಟ್ಕೊಂಡಿರ್ತಾರೆ. ಎಡಭಾಗ ಒಂದಕ್ಕೆ ಒಂದು ಕಮಲ, ಮತ್ತೊಂದು ಕೈಯಲ್ಲಿ ಶಂಖ ಇಟ್ಕೊಂಡಿರ್ತಾರೆ. ಬಲಗೈಯಲ್ಲಿ ಗದೆ ಮತ್ತು ಚಕ್ರವಿರುತ್ತದೆ. ಆಕೆ ಕಮಲದ ಹೂವಿನ ಕಡೆ ನೋಡ್ತಾ ಇರ್ತಾರೆ. ಹಾಗಾಗಿ ಪೂಜೆ ಮಾಡುವಾಗ ನಾವು ಈಗಾಗಲೇ ಹೇಳಿದಾಗೆ ಓಂ ದೇವಿ ಓಂ ಹ್ರೀಂ ಶ್ರೀಂ ಸಿದ್ಧಿಧಾತ್ರಿ ನಮಃ ಅಂತ ಹೇಳ್ಕೋಬೇಕು. ಹಾಗೆ ಧ್ಯಾನ ಮಂತ್ರ ಅಂತ ಬಂದಾಗ ನಾನು ಮೇಲೆ ನಿಮಗೆ ಡಿಸ್ಪ್ಲೇ ಮೇಲೆ ಹಾಕಿದ್ದೇನೆ. ಆ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಒಂದು 10 ನಿಮಿಷ ಧ್ಯಾನ ಮಾಡೋದ್ರಿಂದ ಸಿದ್ಧಿಧಾತ್ರಿ ಅಮ್ಮನವರ ಒಂದು ಸಂಪೂರ್ಣ ಫಲವನ್ನು ಪಡಿತಾ ಹೋಗ್ತೀರಿ. ಹಾಗೆ ನಿಮಗೆ ಮುಖ್ಯವಾಗಿ ತಿಳಿಸ್ಕೊಡ್ಬೇಕಾಗಿರುವಂಥದ್ದು ನವಮಿ ತಿಥಿಯ ಒಂದು ಪೂಜಾ ಮುಹೂರ್ತವಾಗಿರುತ್ತದೆ. ಇದು ಏನಪ್ಪ ಅಂತಂದರೆ ಈಗಾಗಲೇ ನನಗೆ ತಿಳಿಸಿರುವ ಹಾಗೆ 30ನೇ ತಾರೀಕು ಮಂಗಳವಾರ ಸಾಯಂಕಾಲ 6:07 ಪ್ರಾರಂಭವಾಗಿರುವಂಥದ್ದು. ಬುಧವಾರ ಸಾಯಂಕಾಲ 7:02 ನವಮಿ ತಿಥಿ ಇರುತ್ತದೆ. ಹಾಗಾಗಿ ನಮಗೆ ತುಂಬ ಜನ ಏನು ಅನ್ಕೊಳ್ತಾರೆ ಅಂತಂದರೆ ಮಂಗಳವಾರ ಬೆಳಗ್ಗೆನೇ ನವಮಿ ಅಂದ್ಕೊಂಡ್ಬಿಡ್ತಾರೆ. ಆದರೆ ನವಮಿ ಮಂಗಳವಾರ ಸಾಯಂಕಾಲ ನಮಗೆ ಅಷ್ಟಮಿ ತಿಥಿ ಪೂರ್ಣಗೊಂಡು ನಂತರದಲ್ಲಿ ನಮಗೆ ನವಮಿ ತಿಥಿ ಪ್ರಾರಂಭವಾಗುವಂಥದ್ದು. ಹಾಗಾಗಿ ನೀವು ಬುಧವಾರನೇ ಆಚರಣೆ ಮಾಡಬೇಕಾಗುತ್ತದೆ. ಇನ್ನು ಪೂಜಾ ಮುಹೂರ್ತ ಅಂತ ಬಂದಾಗ ನವಮಿ ತಿಥಿ ಬುಧವಾರ ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ 4:33 5:21. ಈ ಒಂದು ಸಮಯದಲ್ಲಿ ನೀವು ಬನ್ನಿ ಮರದ ಪೂಜೆ ಮಾಡ್ಕೊಳ್ಳೋಂಥದ್ದು, ಅಮ್ಮನವ್ರಿಗೆ ಮಡ್ಲಕ್ಕಿ ಕೊಡುವಂಥದ್ದು ತುಂಬ ವಿಶೇಷ ಫಲ ಕೊಡುವಂಥದ್ದು. ಈ ಒಂದು ಸಮಯದಲ್ಲಿ ಮಾಡ್ಕೊಳ್ಳಿ. ಹಾಗೆ ನಂತರದ ಸಮಯ ಅಂತ ಬಂದಾಗ 9:28 11:39 ಇರುತ್ತದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬೋದು. ಹಾಗೆ ಅಭಿಜಿನ್ ಮುಹೂರ್ತ 11:45 12 ಗಂಟೆ 33 ನಿಮಿಷ. ಈ ಒಂದು ಮುಹೂರ್ತ ಕೂಡ ತುಂಬಾ ತುಂಬಾ ಒಳ್ಳೆಯದು. ಇನ್ನು ಗೋಧೂಳಿ ಸಮಯ ಸಾಯಂಕಾಲ 6 ಗಂಟೆ 10 ನಿಮಿಷದಿಂದ 6 ಗಂಟೆ 34 ನಿಮಿಷ. ಈ ಒಂದು ಸಮಯದಲ್ಲಿ ನೀವು ಹೊಸ್ತಿಲ ಪೂಜೆ ಮಾಡಿಕೊಳ್ಳುವಂಥದ್ದು, ಕನ್ಯಾ ಪೂಜೆ ಮಾಡುವಂಥದ್ದು, ಇವೆಲ್ಲವನ್ನೂ ಕೂಡ ನೀವು ಈ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಈಗ ನಾನು ಏನೆಲ್ಲ ಒಂದು ಸಮಯಗಳು ತಿಳಿಸ್ಕೊಟ್ಟಿದ್ದೇನೋ ಅದರಲ್ಲಿ ಸರಸ್ವತಿ ಪೂಜೆ, ಕನ್ಯಾ ಪೂಜೆ, ಆಯುಧ ಪೂಜೆ, ಸಿದ್ಧಿದಾತ್ರಿ ಅಮ್ಮನವರ ಪೂಜೆ, ಹೊಸ್ತಿಲ ಪೂಜೆ ಎಲ್ಲವನ್ನೂ ಕೂಡ ನೀವು ಈ ಒಂದು ಸಮಯದಲ್ಲಿ ಮಾಡಿಕೊಳ್ಳಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸಿದ್ಧಿದಾತ್ರಿ ಅಮ್ಮನವರ ಬಗ್ಗೆ ಹಾಗೆಯೇ ಇನ್ನೂ ಸಾಕಷ್ಟು ಪೂಜೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ನಿಮಗೆ ವಿಜಯದಶಮಿ ಹಬ್ಬದ ಬಗ್ಗೆ ಹಾಗೆಯೇ ಹೊಸ್ತಿಲ ಪೂಜೆಯ ಬಗ್ಗೆಯೂ ಕೂಡ ಮಾಹಿತಿ ಕೊಡುವಂಥದ್ದಿದೆ. ಅದರ ಬಗ್ಗೆಯೂ ಕೂಡ ನಾನು ಒಂದು ಮುಂದಿನ ವೀಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸಮಯ ತುಂಬ ಕಡಿಮೆ ಇರೋದ್ರಿಂದ ನಾನು ಒಂದೇ ದಿನದಲ್ಲಿ 4ರಿಂದ 5 ವೀಡಿಯೋಗಳ ಮೂಲಕ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೇನೆ. ಎಲ್ಲರೂ ಕೂಡ ದಯವಿಟ್ಟು ಸಹಕರಿಸಿ. ಹಾಗೆ ಪ್ರತಿಯೊಬ್ಬರೂ ಕೂಡ ನನ್ನ ಮತ್ತು ನನ್ನ ಕುಟುಂಬದ ಕಡೆಯಿಂದ ವಿಜಯದಶಮಿ ಹಬ್ಬದ ಶುಭಾಶಯಗಳು. Thank you.